4 ಕಂಬಗಳು ಹಲಸು, ಮತ್ತು ಮಧ್ಯದ 2 ಹೆಬ್ಬಲಸು. ಹೆಬ್ಬಾಗಿಲಿಗೆಲ್ಲ ಆನೆ ಬರ್ತಿತ್ತು ಹಾಗೆ. ಇದು ಸಾಧಾರಣ 160 ವರ್ಷ ಇದಕ್ಕೆ. ಇದರಲ್ಲಿ 6.5 ಎಕರೆ ಜಾಗ ಉಂಟು. ಇದೆಲ್ಲ ಒರಿಜಿನಲ್ ಬಿದ್ದು ಹೋಗುವ ಮನೆಗಳನ್ನೆಲ್ಲ ತಂದು ಇಲ್ಲಿ ರಿಸ್ಟೋರ್ ಮಾಡಿದಂಥದ್ದು. ಅಲ್ಲಿ ಫೋಟೋ ನೋಡಿದ್ರಲ್ಲ, ವಿಜಯನ ಶೆಣೈ ಅಂತೇಳಿ ಅವರು ಒಬ್ಬರೇ ಮಾಡಿದಂಥದ್ದು. ನಾವು ಚಿಲ್ಕ ಹಾಕ್ತೇವಲ್ಲ, ಈಗ ನಿಮ್ಮ ಎದುರಿಗೆ ಚಿಲ್ಕ ಹಾಕಿ ಕತೆಗಿರಿ ಬರುದಿಲ್ಲ.
ಯಾಕೆ?
ಕಳ್ಳ ಹಂಚು ತಗೊಂಡು ಒಳಗೆ ಬಂದರು ಇಲ್ಲಿ ಟ್ರ್ಯಾಪ್ ಆಗ್ತಾನೆ. ಇದು ಕಾರ್ಕಳದು ಮೀಯಾರ್ ಔಷಧಿ ಹೆಬ್ಬಾಗಿಲು ಚಾವಡಿ. ಎದುರಲ್ಲಿ ಬರುವಂಥದ್ದು ಕರಾವಳಿ ಶೈಲಿ, ಇಲ್ಲಿನ ಶೈಲಿ. ಇದು ಬ್ರಿಟಿಷ್ ಶೈಲಿ.
ಓಕೆ
ಈ ಕಂಬದ ಡಿಸೈನ್ ಉಂಟಲ್ಲ, ಅದು ಲ್ಯಾಂಪ್ ಪೋಸ್ಟ್ ಕಂಬದ ಕಾಪಿ. ಎಲ್ಲ ಬಂದರೆ ಮನೆ ಒಳಗೆ ಯಾರಿಗೂ ಪ್ರವೇಶ ಇಲ್ಲ, ಹೆಬ್ಬಾಗಿಲಲ್ಲಿ ನಿಲ್ಲಬೇಕು.
ಓಕೆ
ನಿಮಗೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ, ಎಲ್ಲ ತಂಪಾಗಿರ್ತದೆ ನೆಲ ಎಲ್ಲ.
ಓಕೆ. ಬನ್ನಿ ಎಲ್ರಿಗೂ ಕೂಡ ಉಡುಪಿಯಲ್ಲಿರುವಂತಹ ಹೆರಿಟೇಜ್ ವಿಲೇಜ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಮಗೆಲ್ಲ ಗೊತ್ತೇ ಇದೆ, ಪ್ರತಿ 13 ಕಿಲೋಮೀಟರ್ಗೆ ಆಚಾರ ವಿಚಾರ ಇರ್ಬೋದು, ಜನಜೀವನ ಶೈಲಿ ಆಗಿರ್ಬೋದು, ಕಟ್ಟಡಗಳ ವಿನ್ಯಾಸ ಇರ್ಬೋದು, ಪ್ರತಿ ಒಂದು ಚೇಂಜ್ ಆಗೋಗುತ್ತೆ. ಆಚಾರ ವಿಚಾರದಿಂದ ಹಿಡಿದು ಭಾಷೆವರೆಗೂ ಕೂಡ ಆ ರೀತಿಯಾಗಿ ಎಲ್ಲವನ್ನು ಆಚಾರ ವಿಚಾರ, ಭಾಷೆ, ಸಂಪ್ರದಾಯ, ಸಂಸ್ಕೃತಿ, ಕಟ್ಟಡಗಳ ವಿನ್ಯಾಸ ಒಂದೇ ಕಡೆ ಸಿಗ್ತಾ ಇದೆ. ಅದೇ ಹೆರಿಟೇಜ್ ವಿಲೇಜ್. ಉಡುಪಿಯಲ್ಲಿ ಮೈನ್ ಸೆಂಟ್ರ್ ಪಾಯಿಂಟ್ ಅಲ್ಲೇ ಹೆರಿಟೇಜ್ ವಿಲೇಜ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ಒಂದ್ ರೀತಿಯಾಗಿ ತುಳುನಾಡು ಮತ್ತು ಕರಾವಳಿ ಭಾಗದಲ್ಲಿ ಬರುವಂತ ಕಟ್ಟಡಗಳ ವಿನ್ಯಾಸ ಇರ್ಬೋದು, ವಾಸ್ತುಶಿಲ್ಪ ಶೈಲಿ ಇರ್ಬೋದು, ಅದ್ರ ಜೊತೆಗೆ ಇಲ್ಲಿ ಬರುವಂತ ವಿಶೇಷವಾದಂತ ಮರಮುಟ್ಟುಗಳನ್ನ ಉಪಯೋಗಿಸಿಕೊಂಡು ಹಳೆ ಕಾಲದ ಸಾಂಪ್ರದಾಯಿಕ ಮನೆಗಳನ್ನ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಹೇಗಿದೆ ಇಲ್ಲಿ ಬನ್ನಿ ನೋಡೋಣ. ಒಂದ್ ರೀತಿಯಾಗಿ ನಿಮ್ಮನ್ನ ಇಲ್ಲಿ ಹಳೆ ಕಾಲಕ್ಕೆ ಕರ್ಕೊಂಡು ಹೋಗ್ತೀನಿ. ರಾಜರ ಕಾಲದಲ್ಲಿ ಮನೆಗಳು ಹೇಗಿತ್ತು, ಪಾಳೆಗಾರರ ಕಾಲದಲ್ಲಿ ಮನೆಗಳು ಹೇಗಿತ್ತು, ಹಿಂದಿನ ಕಾಲದ ಅರ್ಚಕರ ಮನೆಗಳು ಹೇಗಿತ್ತು, ಅಲ್ಲಿ ಪೂಜಾ ರೂಮು, ಮಲಗುವ ಕೋಣೆ, ವರಾಂಡ, ಹಜಾರ, ಕಟ್ಟಡಗಳ ವಿನ್ಯಾಸ ಮತ್ತೆ ಕಟ್ಟಡಗಳ ರೂಪುರೇಷೆ ಎಲ್ಲವನ್ನು ಸಮಗ್ರ ಮಾಹಿತಿನ ನಮ್ಗೆ ಇಲ್ಲಿರುವಂತಹ ಗೈಡ್ ಮಾರ್ಗದರ್ಶಕರಾದಂತಹ ಸುಭಾಷ್ ಅವರು ಕೊಡ್ತಾ ಹೋಗ್ತಾರೆ. ಬನ್ನಿ ಎಲ್ರಿಗೂ ಕೂಡ ಉಡುಪಿಯಲ್ಲಿರುವಂತಹ ಹೆರಿಟೇಜ್ ವಿಲೇಜ್ ಮ್ಯೂಸಿಯಂಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸುಭಾಷ್ ಸರ್ನ ಮಾತಾಡ್ಕೊಂಡು ಹೆರಿಟೇಜ್ ವಿಲೇಜ್ ಟೂರ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಒಂದ್ ರೀತಿಯಾಗಿ ಇಲ್ಲಿಗೆ ಬಂದಾಗ ಈ ಹೊಸ ಹೊಸ ಬಿಲ್ಡಿಂಗ್ಗಳಾಗಿರ್ಬೋದು, ಹಳೆ ಕಾಲದ ಮನೆಗಳಾಗಿರ್ಬೋದು, ಇಲ್ಲಿನ ವಿನ್ಯಾಸಗಳನ್ನ ನೋಡಿದ್ರೆ ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ. ಇಲ್ಲಿ ನಾವು ಕಾಂಕ್ರೀಟ್ ಕಟ್ಟಡಗಳನ್ನ ನೋಡ್ತಾ ಇದ್ದಷ್ಟೇ, ಇಲ್ಲಿಗೆ ಬಂದ್ರೆ ವೈವಿಧ್ಯಮಯ ಮನೆಗಳು, ಇದು ವಿನ್ಯಾಸನೇ ಬೇರೆ ಇರುತ್ತೆ, ವಾಸ್ತುಶಿಲ್ಪ ಶೈಲಿನೇ ಬೇರೆ ಇರುತ್ತೆ, ಇಲ್ಲಿ ಬಳಸ್ತಕ್ಕಂಥ ಮರಮುಟ್ಟುಗಳ ಶೈಲಿನೇ ಬೇರೆ ಇರುತ್ತೆ. ನಮ್ಮ ಇವಾಗಿನ ಕಾಲದವ್ರಿಗೆ ವಾವ್, ಈ ಥರನೂ ಉಂಟಾ ಮನೆಗಳು ಅನ್ಸುತ್ತೆ. ಇಲ್ಲಿನ ವಿಶೇಷತೆನೇ ಹೇಳ್ಬೇಕು, ಯಾರು ಇದನ್ನ ನಿರ್ಮಾಣ ಮಾಡಿದ್ದು, ಹೇಗೆ ಈ ಕಾನ್ಸೆಪ್ಟ್ ಆದ್ರೂ ಬಂದಿದ್ದು?
ಅಲ್ಲಿ ಫೋಟೋ ನೋಡಿದ್ರಲ್ಲ, ವಿಜಯನ ಶೆಣೈ ಅಂತೇಳಿ ಅವರು ಒಬ್ಬರೇ ಮಾಡಿದಂಥದ್ದು. ಅಂದರೆ ನಮ್ಮ ಸಂಸ್ಕೃತಿ ಉಳಿಸ್ಬೇಕಂತೇಳಿ. ಅಂದರೆ ಅವರು ಎಲ್ಲೋ ಹೋಗುವಾಗ ಈ ಕಂಬಗಳನ್ನೆಲ್ಲ ಸ್ವಾಂಗ್ ಮಾಡಿ ಮಿಲ್ಲಲ್ಲಿ ಫರ್ನಿಚರ್ ಮಾಡ್ತಿದ್ರಂತೆ.
ಓಕೆ.
ಇದನ್ನು ಹೀಗೆ ಬಿಟ್ಟರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ನೋಡಲಿಕ್ಕೆ ಸಿಗೋದಿಲ್ಲ ಅಂತೇಳಿ ಪ್ಲ್ಯಾನ್ ಮಾಡಿದ್ದು. ಅವರಿಗೆ ಲ್ಯಾಂಡ್ ಗೌರ್ಮೆಂಟಿಂದ, ಮತ್ತು ಅವರಿಗೆ ಫೈನಾನ್ಷಿಯಲ್ ಆಗಿ ನಾರ್ವೆ, ಫಿನ್ಲ್ಯಾಂಡ್, ಡೆನ್ಮಾರ್ಕ್ ಈ 3 ಗೌರ್ಮೆಂಟ್ ಹೆಲ್ಪ್ ಮಾಡಿದೆ. ಹಾಗಾಗಿ ಇಷ್ಟು ಮಾಡಲಿಕ್ಕೆ ಆಯಿತು.
ಹೊರದೇಶದ ಸರ್ಕಾರದವರು ಸಹಾಯಧನವನ್ನು ನೀಡಿದ್ದಾರೆ.
ಸಹಾಯಧನ ಮಾಡಿದ್ದಾರೆ.
ಓಕೆ.
ನಂತರದಲ್ಲಿ ಇವರಿಗೆ ಟಾಟಾ ಟ್ರಸ್ಟ್, ಇನ್ಫೋಸಿಸ್ ಇವರೆಲ್ಲ ಹೆಲ್ಪ್ ಮಾಡಿ ನಂತರ ಮೇಂಟೆನೆನ್ಸಿಗೆ ಖರ್ಚು ಮಾಡಿದರು.
ಓಕೆ.
ಇವಾಗ ಎಂಟ್ರಿ ಆದ ತಕ್ಷಣನೇ ಇದು ಯಾವ ಕಾನ್ಸೆಪ್ಟು ಮನೆ?
ಅಂದರೆ ಇದೆಲ್ಲ ಒರಿಜಿನಲ್ ಬಿದ್ದು ಹೋಗುವ ಮನೆಗಳನ್ನೆಲ್ಲ ತಂದು ಇಲ್ಲಿ ರಿಸ್ಟೋರ್ ಮಾಡಿದಂಥದ್ದು.
ಓಕೆ
ಅಂದರೆ ಇದೆಲ್ಲ ಒರಿಜಿನಲ್ ಪ್ಲೇಸಿಗೆ ಹೋಗಿ ಎಲ್ಲದಕ್ಕೂ ನಂಬರಿಂಗ್ ಮಾಡಿ ಡಾಕ್ಯುಮೆಂಟ್ ಮಾಡಿ ಅಲ್ಲಿಂದ ಬಿಚ್ಚಿ ಇಲ್ಲಿ ರಿಸ್ಟೋರ್ ಮಾಡಿದಂಥದ್ದು.
ಓಕೆ
ನಿಮಗೆ ಕಲ್ಲು ಮಣ್ಣೊಂದು ಬಿಟ್ಟರೆ ಮತ್ತೆಲ್ಲ ಒರಿಜಿನಲ್ ಅಲ್ಲಿ ಹೇಗಿತ್ತು ಹಾಗೆ.
ಹ್ಞೂ ಹ್ಞೂ ಹ್ಞೂ
ಇದು ಕಾರ್ಕಳದು ಮೀಯಾರ್ ಔಷಧಿ ಹೆಬ್ಬಾಗಿಲು ಚಾವಡಿ. ಇದರ ನಂತರ ಅಂಗಳ ಬರುವಂಥ, ಅಂಗಳ ನಂತರ ಮನೆ ಬರುವಂಥದ್ದು. ಮನೆ ಬಿದ್ದೋಗಿದೆ, ನಮಗೆ ಸಿಕ್ಕಿದ್ದು ಹೆಬ್ಬಾಗಿಲು ಮಾತ್ರ.
ಹಾಂ ಹಾಂ
ಇದರ ಬಾಲ್ಕನಿ ಸಹ ಎರಡು ಶೈಲಿಯಲ್ಲಿ ಉಂಟು.
ಓಕೆ
ನಿಮಗೆ ಎದುರಲ್ಲಿ ಬರುವಂಥದ್ದು ಕರಾವಳಿ ಶೈಲಿ, ಇಲ್ಲಿನ ಶೈಲಿ, ಇದು ಬ್ರಿಟಿಷ್ ಶೈಲಿ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಈ ಕಂಬದ ಡಿಸೈನ್ ಉಂಟಲ್ಲ, ಅದು ಲ್ಯಾಂಪ್ ಪೋಸ್ಟ್ ಕಂಬದ ಕಾಪಿ.
ಹ್ಞೂ ಹ್ಞೂ
ಮತ್ತು ಆ ಇದು ಸಹ ಹಾಗೆ ಗ್ರಿಲ್ ಬೆಣ್ಣು ಮಾಡಿ ಕ್ಲಿಪ್ ಹಾಕಿ ಟಾಕ್ ಹಾಕಿದಂಥದ್ದು.
ಹ್ಞೂ
ಆವಾಗ ವೆಲ್ಡಿಂಗ್ ಇರಲಿಲ್ಲ ಆ ಸಿಸ್ಟಮ್ಗಳು.
ಓಹೋ, ಅವಾಗಲೇ. ಓಕೆ.
ಮತ್ತು ಇದು ಹಲಸಿನ ಕಂಬಗಳು.
ಇಲ್ಲಿ ದೊಡ್ಡ ದೊಡ್ಡದು.
ಇದು 4 ಕಂಬಗಳು ಹಲಸು, ಮತ್ತು ಮಧ್ಯದ 2 ಹೆಬ್ಬೆಲಸು.
ಓಕೆ, ಹಾಂ ಹಾಂ ಹಾಂ
ಹೆಬ್ಬೆಲಸು ಅಂತ ಹೇಳಿದ್ರೆ ಈ ಮರ ಬರುತ್ತದೆ ನಿಮಗೆ.
ಹಾಂ, ಗೊತ್ತಾಯ್ತು. ನಾಲ್ಕು ಅಂದ್ರೆ ಮನೆಗೆ ಎಂಟ್ರಿನೇ ಈ ರೀತಿಯಾಗಿತ್ತಾ?
ಹಾಂ, ಇದರ ನಂತರ ಅಂಗಳ ಬರುವಂಥದ್ದು, ಅಂಗಳದ ನಂತರ ಮನೆ ಬರುವಂಥದ್ದು. ಮನೆ ಬಿದ್ದು ಹೋಗಿದೆ, ಖಾಲಿ ಹೆಬ್ಬಾಗಿಲು.
ಇದು ಮನೆ ಅನ್ನಲ್ಲ, ಅರಮನೆ ತರ ಫೀಲ್ ಆಗ್ತಾ ಇದೆ. ಹಾ, ನಮ್ಗೆ ಈ ಕಡೆ ಈ ಕಡೆ ಎರಡು ಕೋಣೆಗಳನ್ನ ನೋಡ್ತೀವಲ್ಲ, ಇದು ಯಾವ ರೀತಿ ಕಾನ್ಸೆಪ್ಟ್?
ಅಂದರೆ ಇದು ಒರಿಜಿನಲ್ ಪ್ಲೇಸಲ್ಲಿ ಇದು ದೈವದ ಕೋಣೆ ಆಗಿತ್ತು, ಅದು ಭತ್ತ ಹಾಕಲಿಕ್ಕೆ,
ಓಕೆ, ಹಾ, ಸ್ಟೋರೇಜ್ ರೂಮ್ ತರ.
ಇದು ಅವರಿಗೆ ಉಳ್ಕೊಳ್ಳಿಕ್ಕೆಲ್ಲ.
ಓ, ಯಾರಾದ್ರೂ ಗೆಸ್ಟ್ ಎಲ್ಲ ಬಂದ್ರೆ.
ಅಂದರೆ ಗೆಸ್ಟ್ ಎಲ್ಲ ಬಂದರೆ ಮನೆ ಒಳಗೆ ಯಾರಿಗೂ ಪ್ರವೇಶ ಇಲ್ಲ, ಹೆಬ್ಬಾಗಿಲಲ್ಲಿ ನಿಲ್ಲಬೇಕು, ಒಳಗೆ ಯಾರನ್ನು ಬಿಡ್ತಿಲ್ಲ.
ಓಕೆ,
ಹಾಗಾಗಿ ಈ ಸಿಸ್ಟಮ್ಗಳು ಅಲ್ಲಿ
ನಾವಿವಾಗ VIPನ ಯಾರನ್ನಾರ ಎಂಟ್ರಿ ಮಾಡಕ್ ಹೋದಾಗ, ಭೇಟಿ ಮಾಡಕ್ ಹೋದಾಗ ಹೊರಗಡೆನೆ ವೆಯ್ಟ್ ಮಾಡಿ ಅಂತ ಹೇಳ್ತಾರಲ್ಲ, ನಾವೊಂದು ಗೆಸ್ಟ್ ರೂಮ್ ತರ ಮಾಡಿರ್ತೀವಿ.
ಹೊರಗಡೆ ನಿಂತು ಇದು ಮಾಡ್ತಾರೆ ಹಾಗೆ ಆ ಸಿಸ್ಟಮ್ಗಳು ಇದೆಲ್ಲ.
ಹಾಗಾಗಿ ಅಂದ್ರೆ ಇದು ಎಷ್ಟು ವರ್ಷದ ಹಳೆ ಮನೆ?
ಇದು ಸಾಧಾರಣ 160 ವರ್ಷ ಇದಕ್ಕೆ.
ಓಕೆ, 160 ವರ್ಷದಲ್ಲಿ ಈ ರೀತಿಯಾಗಿ ಟೆಕ್ನಾಲಜಿನ ಯೂಸ್ ಅವಾಗ ಟೆಕ್ನಾಲಜಿನೇ ಕಡಿಮೆ, ಎಲ್ಲ ಕೈ ವರ್ಕೆ,
ಅಂದರೆ ಆಗಿನ ಕಾಲದಲ್ಲಿ ಯಾವುದೇ ನಿಮಗೆ ನಕ್ಷೆಗಳಿರಲಿಲ್ಲ, ಎಲ್ಲ ಕಣ್ಣು ಅಳತೆಯಲ್ಲೆಲ್ಲ ನಡೀತಿತ್ತು ಆವಾಗ.
ಅಷ್ಟು ಲೆಕ್ಕದಲ್ಲಿ ಪಕ್ಕಾ ಇದ್ರು.
ಮತ್ತು ಇದು ರೆಡ್ ಆಕ್ಸೈಡ್. ಈಗಲೂ ನಿಮಗೆ ಈ ನೆಲದಲ್ಲಿ ನಿಮಗೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ, ಎಲ್ಲ ತಂಪಾಗಿರ್ತದೆ, ನೆಲ ಎಲ್ಲ
ಓಕೆ, ಕೂತಷ್ಟು ತಂಪಾಗಿರುತ್ತೆ. ಇಲ್ಲಿ ಬಂದ್ರೆ ಒಂದು ರೀತಿಯಾಗಿ ತಂಪು ವಾತಾವರಣ ಇದೆ.
ತಂಪಾಗಿರ್ತದೆ.
ಇಲ್ಲಿ ಮೇಲ್ಗಡೆ ವಿನ್ಯಾಸಗಳನ್ನ ನೋಡಿದ್ರೆ ಬೇರೆ ಬೇರೆ ರೀತಿಯಾದಂಥ ಕಲಾಕೃತಿಗಳಿದೆ.
ಮುಚ್ಚಿಗೆ ಹಲಗೆ ಅಂತ ಹೇಳ್ತೇವೆ ಇಲ್ಲಿ ಲೋಕಲ್ ಭಾಷೆಯಲ್ಲಿ ಮುಚ್ಚಿಗೆ ಹಲಗೆ ಅಂತ ಹೇಳ್ತೇವೆ.
ಮುಚ್ಚಿಗೆ ಎಲೆಗೆ, ಈ ರೀತಿ ಶೈಲಿಯನ್ನು ಮುಚ್ಚಿಗೆ ಎಲೆಗೆ ಅಂತ ಕರಿತೀರಾ. ಮತ್ತೆ ಇಲ್ಲಿ ಒಂದು ಹಂಚಿದೆಯಲ್ಲ, ಹಂಚ್ ಹೆಡ್ಜಲ್ ಕೊಟ್ಟಿದ್ದೀರಾ.
ಹಾಂ, ಅದು ಮಳೆಗಾಲದಲ್ಲಿ ನೀರು, ಅದು ನಾವು ಇತ್ತೀಚೆಗೆ ಮಾಡಿದಂಥದ್ದು, ಮುಂಚಿನ ಕಾಲದ ಅದೆಲ್ಲ ಇರಲಿಲ್ಲ. ನಾವು ಇಲ್ಲಿ ಸಮಸ್ಯೆ ಆಗ್ತದೆ ಅಂತೇಳಿ ನಾವು ದಂಬೆ ಹಾಕಿದಂಥದ್ದು.
ಓಕೆ, ಓವರಾಲ್ ಎಷ್ಟು ಎಕರೆ ಇದೆ ಸರ್ ಇದು?
ಇದರಲ್ಲಿ 6.5 ಎಕರೆ ಜಾಗ ಉಂಟು.
ಎಷ್ಟು ಮನೆಗಳಿದೆ?
ಒಟ್ಟಿಗೆ ನಂಬರ್ 24 ಉಂಟು. ಅದರಲ್ಲಿ 19 ಮನೆಗಳು ಮತ್ತು ಓಪನ್ ಏರ್ ಮ್ಯೂಸಿಯಂಗಳು ಮತ್ತು ಕೆಲವು ಶಾಪುಗಳೆಲ್ಲ ಉಂಟು.
ಓಕೆ, ಇವಾಗ ನಾವು ಇಲ್ಲಿ ಹೆರಿಟೇಜ್ ವಿಲೇಜಿಗೆ ಬಂದರೆ ಇದೇ ಎಂಟ್ರಿ.
ಎಂಟ್ರಿ.
ಈ ಡೋರ್ದ ವಿಶೇಷತೆ ಹೇಳ್ಬೇಕಂದ್ರೆ, ಹೆಬ್ಬಾಗಿಲಿನ ವಿಶೇಷತೆ ಹೇಳ್ಬೇಕಂತ ಹೇಳಿದ್ರೆ,
ಇದಕ್ಕೆ ಆನೆ ಬಾಗಿಲು ಅಂತ ಹೇಳ್ತೇವೆ.
ಓಕೆ, ತೆಗ್ದು ಹಾಕ್ಬೋದಾ?
ಮುಂಚಿನ ಕಾಲ ಹಾಂ ಹಾಕ್ಬೋದು.
ತೆಗ್ದು ಹಾಕ್ಬೋದಾ? ಓಕೆ, ಓ, ಆನೆ ಬಾಗಿಲು. ಯಾಕೆ ಆನೆ ಬಾಗಿಲು ಕಾನ್ಸೆಪ್ಟು?
ಅಂದರೆ ಮುಂಚಿನ ಕಾಲದಲ್ಲಿ ಹೆಬ್ಬಾಲಿಗೆ ಇಲ್ಲಿಗೆಲ್ಲ ಆನೆ ಬರ್ತಿತ್ತು ಹಾಗೆ.
ಓಕೆ, ಇದ್ರಲ್ಲಿ ಆನೆ ಬರ್ತಾ ಇತ್ತಾ?
ಹಾಂ, ಮುಂಚಿನ ಕಾಲದಲ್ಲಿ.
ಓಕೆ, ಇಷ್ಟು ಗಟ್ಟಿ ಇದೆಯಲ್ಲ ಸರ್, ಯಾವುದರಿಂದ ಮಾಡಿರೋದು?
ಹಾಂ,
ಯಾವ ಸಾಗುವಾನಿ ಮರ?
ಅಲ್ಲ, ಇದು ಹಲಸು.
ಹಲಸಿಯಿಂದಲೇ ಮಾಡಿರೋದು.
ಇದು ಒಂದೇ ಮರ ನೋಡಿ, ಇದಕ್ಕೆ ಹಲಗೆ ಒಂದೇ ಹಲಗೆದು, 4 ಇಂಚಿದ್ದು ಒಂದೇ ಹಲಗೆದು,
ಇಷ್ಟು ದಪ್ಪದ್ದು. ಅಂದ್ರೆ ಡೋರು ಸಿಸ್ಟಮ್ ಕೂಡ ಬೇರೆ ಬೇರೆ ರೀತಿಯಾಗಿದೆ.
ಬೇರೆ ಬೇರೆ. ಹಾಂ
ಅಂದ್ರೆ ಲಾಕ್ ಅಂದ್ರೆ ತಡೆಯುತ್ತಾ? ಯಾರಾದ್ರೂ ಬಂದ್ರೆ, ಶತ್ರುಗಳು ಬಂದ್ರೆ ಹಿಂಗೆ ಓಪನ್ ಆಗಲ್ವಾ?
ನೋಡಿ, ನಾವು ಚಿಲ್ಕ ಹಾಕ್ತೇವಲ್ಲ, ಈಗ ನಿಮ್ಮ ಎದುರಿಗೆ ಚಿಲ್ಕ ಹಾಕಿ ತೆಗೀರಿ, ಬರುವುದಿಲ್ಲ.
ಯಾಕೆ?
ಇದರಲ್ಲಿ ಒಂದು ಸಿಸ್ಟಮ್ ಉಂಟು, ಇದಕ್ಕೆ ಬರ್ಗ್ಲರ್ ಪ್ರೂಫ್ ಅಂತ ಹೇಳ್ತೇವೆ.
ಓಕೆ,
ಕಳ್ಳ ಹಂಚು ತಗೊಂಡು ಒಳಗೆ ಬಂದರು ಇಲ್ಲಿ ಟ್ರ್ಯಾಪ್ ಆಗ್ತಾನೆ. ಇಲ್ಲಿ ತೆಗಿಬೇಕಾದ್ರೆ ಇಲ್ಲೊಂದು ಸಣ್ಣ ಲಾಕ್ ಉಂಟು, ಅದನ್ನು ಎತ್ತಿ ತೆಗೆದ್ರೆ ಮಾತ್ರ ಅದು ಓಪನ್ ಆಗ್ತದೆ. ಇಲ್ಲಿ ಓಪನ್ ಆಗೋದು ಸೀಕ್ರೆಟ್ ಲಾಕ್ ಇಲ್ಲ.
ಅಂದ್ರೆ ಸೀಕ್ರೆಟ್ ನಮಗ್ ಗೊತ್ತಾಗಲ್ಲ ಯಾರಿಗೂನು. ಕಳ್ಳ ಏನಾದ್ರೂ
ಅಂದರೆ ಎಲ್ಲ ಕಡೆ ಒಂದೊಂದು ಕಡೆ ಒಂದೊಂದು ಲಾಕ್ ಇರ್ತದೆ. ಕೆಲವು ಇಲ್ಲಿದ್ದರೆ ಕೆಲವು ಇಲ್ಲಿ ಇರ್ತದೆ, ಕೆಲವು ಇಲ್ಲಿ ಮೇಲೆ ಇರ್ತದೆ, ಕೆಲವು ಮೇಲೆ ಇರ್ತದೆ, ಹಾಗೆ ಮಾತ್ರ ಗೊತ್ತಿರ್ತದೆ ಇದರದ್ದು,
ಅಂದ್ರೆ ಇಲ್ಲಿ ಮನೇಲಿ ಇರೋರಿಗೆ ಮಾತ್ರ ಗೊತ್ತಿರುತ್ತೆ. ನಾವೇನಾದ್ರೂ ಒಳಗಡೆ ಇಲ್ಲ ಡೋರ್ ತಕೊಂಡ್ ಬಂದ್ರೆ ಲಾಕ್ ಮಾಡ್ಕೊಂಡ್ಬಿಟ್ರೆ ಮುಗೀತು ಕತೆ. ಇವಾಗ ನಾನಿಲ್ಲ ಓಡೋಗ್ಬೇಕು ಅಂದ್ರೆ ಓಡೋಡಕ್ಕಾಗಲ್ಲ.
ಆಗೋದಿಲ್ಲ. ಹಾಗೆ ಆ ಸಿಸ್ಟಮ್ಗಳಿದೆಲ್ಲ.
ಇಲ್ಲಿ ವರಾಂಡನೇ ನೋಡಿದ್ರೆ ವರಾಂಡನೇ ಎಷ್ಟು ದೊಡ್ಡದಾಗಿರ್ತಾ ಇತ್ತು. ಓ, ಇಲ್ಲೇ ಬರ್ದಿದ್ದೀರಲ್ಲ 1856.
VR house 186 ಅಂತ. ಇದು ಗಜಲಕ್ಷ್ಮಿ,
ಓ, ಡೋರ್ಗೆ ಈ ರೀತಿಯಾಗಿ ಗಜಲಕ್ಷ್ಮಿ ಇರ್ತಾ ಇದ್ದಿದ್ದು.
ಇದು ಗಜಲಕ್ಷ್ಮಿ. ಅದು ಮೇಲೆದು ಕೀರ್ತಿಮುಖ.
ಓಕೆ, ಕೀರ್ತಿ ಮುಖದ ವಿಶೇಷತೆ ಏನ್ ಸರ್?
ಅಂದರೆ ಕೀರ್ತಿಮುಖ ಅಂತ ಹೇಳಿದ್ರೆ ಯಾವುದೇ ನೆಗೆಟಿವ್ ಎನರ್ಜಿಗಳನ್ನು ಅದೆಲ್ಲ ಸೆಳ್ಕೊಳ್ಳಿಕ್ಕೋಸ್ಕರ ವಾಸ್ತು ಪ್ರಕಾರ.
ವಾಸ್ತು ಪ್ರಕಾರ. ಬನ್ನಿ ಸರ್, ಒಳಗಡೆ ಹೋಗೋಣ. ಇಲ್ಲಿ ವರಾಂಡದಿಂದ ಒಳಗಡೆ ಬಂದ್ರೆ ಇಲ್ಲಿ ಒಂದ್ ರೀತಿ ದೇವಸ್ಥಾನದ ಮಾದರಿನ ನೋಡ್ತೀವಿ.
ಇದು ಲಾಸ್ಟಿಗೆ ನಂಬರ್ 24 ನಂಬರ್. ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೋದು. ಒಟ್ಟಿಗೆ ನಂಬರ್ 2ರಿಂದ ಸ್ಟಾರ್ಟ್ ಮಾಡಿದ್ದು ಒಟ್ಟಿಗೆ 24 ನಂಬರ್ ಉಂಟು.
ಇವಾಗ ಮೊದಲು ಇದು ನೋಡಿದೆ
ಒಂದು ನಂಬರೇ ನಮ್ಮ ಆಫೀಸ್, ಇಲ್ಲಿ ಯಾವುದೇ ಆ್ಯಕ್ಟಿವಿಟಿ ಇಲ್ಲ, ಎಲ್ಲ ನಮ್ಮ ಆಫೀಸೆಲ್ಲ ಇರುವುದು ಇಲ್ಲೇ. ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೋದು.
ಶುರು ಮೇಲೆಲ್ಲ ಹೋಗೋದಕ್ಕೆ ವ್ಯವಸ್ಥೆ.
ಇಲ್ಲ, ಇಲ್ಲಿಲ್ಲ, ಇದು ನಮ್ಮದು ಆಫೀಸ್. ಇದು.